ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 7 ಆಗಸ್ಟ್ 25. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಅವಿನಾಶಿ ಜ್ಞಾನರತ್ನ ಧಾರಣೆ ಮಾಡಿ ತಾವೀಗ ಭಿಕಾರಿಗಳಿಂದ ಸಾಹುಕಾರಾಗಬೇಕಾಗಿದೆ. ನೀವಾತ್ಮಗಳು ರೂಪ ಬಸಂತರಾಗಿದ್ದೀರಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವ ಶುಭ ಭಾವನೆಯನ್ನಿಟ್ಟು ಪುರುಷಾರ್ಥದಲ್ಲಿ ಸದಾ ತತ್ಪರರಾಗಿರಬೇಕಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಸದಾ ಇದೇ ಶುಭ ಭಾವನೆ ಇನ್ನಿಟ್ಟುಕೊಳ್ಳಿ. ನಾವಾತ್ಮರು ಸತೋ ಪ್ರಧಾನರಾಗಿದ್ದೆವು. ನಾವೇ ತಂದೆಯಿಂದ ಶಕ್ತಿಯ ಆಸ್ತಿಯನ್ನು ತೆಗೆದುಕೊಂಡಿದ್ದೆವು, ಈಗ ಪುನಃ ತೆಗೆದುಕೊಳ್ಳುತ್ತಿದ್ದೇವೆ. ಇದೇ ಶುಭ ಭಾವನೆಯಿಂದ ಪುರುಷಾರ್ಥ ಮಾಡಿ ಸತೋಪ್ರಧಾನರಾಗಬೇಕಾಗಿದೆ. ಎಲ್ಲರೂ ಸತೋಪ್ರಧಾನರಾಗುವರೇ ಎಂದು ಯೋಚಿಸಬಾರದು. ನೆನಪಿನ ಯಾತ್ರೆಯಲ್ಲಿರುವ ಪುರುಷಾರ್ಥವನ್ನು ಮಾಡುತ್ತಾ ಇರಿ. ಸೇವೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳಿ. ಇವತ್ತಿನ ಗೀತೆಯಾಗಿದೆ, ಈ ಪಾಪದ ಪ್ರಪಂಚದಿಂದ ನಮಗೆ ಕರೆದುಕೊಂಡು ಹೋಗುವಂತ ನಾವು ಪರಮಾತ್ಮನಿಗೆ ಕರೀತಾ ಇದ್ದೇವೆ. ಓಂ ಶಾಂತಿ. ಇದು ವಿದ್ಯೆಯಾಗಿದೆ. ಪ್ರತಿಯೊಂದು ಮಾತನ್ನು ತಿಳಿದುಕೊಳ್ಳಬೇಕಾಗಿದೆ. ಮತ್ತೆ ಯಾವುದೆಲ್ಲ ಸತ್ಸಂಗಗಳಾದಿ ಇದೆಯೋ ಅವು ಭಕ್ತಿ ಮಾರ್ಗದ್ದಾಗಿದೆ. ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಭಿಕಾರಿಗಳಾಗಿ ಬಿಟ್ಟಿದ್ದಾರೆ. ಅವರು ಒಂದು ಥರದ ಭಿಕಾರಿಗಳಾಗಿದ್ದಾರೆ, ನೀವು ಇನ್ನೊಂದು ಪ್ರಕಾರದ ಭಿಕಾರಿಗಳಾಗಿದ್ದೀರಿ. ನೀವು ಸಾಹುಕಾರರಾಗಿದ್ದೀರಿ, ಈಗ ಭಿಕಾರಿಗಳಾಗಿದ್ದೀರಿ. ನಾವೇ ಸಾಹುಕಾರರಾಗಿದ್ದೆಂಬುದು ಯಾರಿಗೂ ತಿಳಿದಿಲ್ಲ. ನಿಮಗೆ ತಿಳಿದಿದೆ, ನಾವು ವಿಶ್ವದ ಮಾಲೀಕರು ಸಾಹುಕಾರರಾಗಿದ್ದೆವು. ಅಮೀರ್ ಚಂದ್ರೇ ಫಕೀರ್ ಚಂದ್ರಾಗಿದ್ದೀರಿ. ಇದು ವಿದ್ಯೆಯಾಗಿದೆ. ಇದನ್ನು ಚೆನ್ನಾಗಿ ಓದಬೇಕು, ಧಾರಣೆ ಮಾಡಬೇಕು ಮತ್ತು ಮಾಡಿಸುವ ಪ್ರಯತ್ನ ಪಡಬೇಕಾಗಿದೆ. ಅವಿನಾಶಿ ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಆತ್ಮವು ರೂಪಬಸಂತನಲ್ಲವೇ? ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತದೆ. ಶರೀರವು ವಿನಾಶಿಯಾಗಿದೆ. ಕೆಲಸಕ್ಕೆ ಬಾರದಿರುವ ವಸ್ತುವಿದ್ದರೆ ಅದನ್ನು ಸುಟ್ಟು ಹಾಕುತ್ತಾರೆ. ಶರೀರವನ್ನು ಸಹ ಕೆಲಸಕ್ಕೆ ಬಾರದಿರುವಾಗ ಬೆಂಕಿಯಲ್ಲಿ ಸುಡುತ್ತಾರೆ.
ಆದರೆ ಆತ್ಮವನ್ನು ಸುಡುವುದಿಲ್ಲ. ನಾವು ಆತ್ಮಗಳಾಗಿದ್ದೇವೆ. ಯಾವಾಗಿನಿಂದ ರಾವಣ ರಾಜ್ಯವು ಪ್ರಾರಂಭವಾಯಿತೋ ಆಗಿನಿಂದಲೂ ಮನುಷ್ಯರು ದೇಹಾಭಿಮಾನದಲ್ಲಿ ಬಂದು ಬಿಟ್ಟಿದ್ದಾರೆ. ನಾನು ಶರೀರವಾಗಿದ್ದೇನೆ ಎಂಬುದು ಪಕ್ಕಾ ಆಗಿಬಿಡುತ್ತದೆ. ಆತ್ಮವು ಅಮರನಾಗಿದೆ. ಅಮರನಾಥ ತಂದೆಯು ಬಂದು ಆತ್ಮಗಳನ್ನು ಅಮರನಾಗಿ ಮಾಡುತ್ತಾರೆ. ಸತ್ಯುಗದಲ್ಲಂತೂ ತಮ್ಮ ಸಮಯದಲ್ಲಿ ತಮ್ಮ ಇಚ್ಛೆ ಅನುಸಾರ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಆತ್ಮವು ಮಾಲೀಕನಾಗಿದೆ. ಯಾವಾಗ ಬೇಕಾದರೂ ಶರೀರವನ್ನು ಬಿಡುತ್ತದೆ. ಅಲ್ಲ, ಶರೀರಕ್ಕೆ ಸರ್ಪದ ತರ ದೀರ್ಘಾಯುಷ್ಯಿರುತ್ತದೆ. ಎಲ್ಲಿ? ಸತ್ಯುಗದಲ್ಲಿ. ನೀವೀಗ ತಿಳಿದುಕೊಂಡಿದ್ದೀರಿ, ನಿಮ್ಮದು ಇದು ಬಹಳ ಜನ್ಮಗಳ ಅಂತಿಮ ಹಳೆಯ ಪೊರೆ ಅಂದ್ರೆ ಶರೀರ ಆಗಿದೆ. 84 ಜನ್ಮಗಳನ್ನು ಪೂರ್ಣಗೊಳಿಸಿದ್ದೀರಿ. ಕೆಲವರದು 60-70 ಜನ್ಮಗಳು ಇವೆ, ಇನ್ನು ಕೆಲವರದು 50 ಜನ್ಮಗಳಿವೆ. ತ್ರೇತಾಯುಗದಲ್ಲಿ ಅವಶ್ಯವಾಗಿ ಆಯುಷ್ಯ ಸ್ವಲ್ಪ ಕಡಿಮೆ ಆಗಿ ಬಿಡುತ್ತದೆ. ಸತ್ಯುಗದಲ್ಲಿ ಪೂರ್ಣಾಯುಷ್ಯ ಇರುತ್ತದೆ. ಅಂದಾಗ ನಾವು ಮೊಟ್ಟ ಮೊದಲಿಗೆ ಸತ್ಯುಗದಲ್ಲಿ ಬರಬೇಕೆಂಬ ಪುರುಷಾರ್ಥ ಮಾಡಿ. ಅಲ್ಲಿ ಶಕ್ತಿ ಇರುತ್ತದೆ, ಆದ್ದರಿಂದ ಅಕಾಲ ಮೃತ್ಯು ಇರುವುದಿಲ್ಲ. ಶಕ್ತಿಯು ಕಡಿಮೆ ಆದಾಗ ಆಯುಷ್ಯು ಕಡಿಮೆ ಆಗುತ್ತದೆ. ಹೇಗೆ ತಂದೆಯು ಸರ್ವಶಕ್ತಿವಂತನಾಗಿದ್ದಾರೆಯೋ ಹಾಗೆಯೇ ನೀವಾತ್ಮಗಳನ್ನು ಶಕ್ತಿವಂತರನ್ನಾಗಿ ಮಾಡುತ್ತಾರೆ. ಮೊದಲನೇದಾಗಿ ಪವಿತ್ರರಾಗಿ ಮತ್ತು ನೆನಪಿನಲ್ಲಿರಿ, ಆಗ ಶಕ್ತಿ ಸಿಗೋದು. ಬಾಬಾರವರಿಂದ ಶಕ್ತಿಯ ಆಸ್ತಿಯನ್ನು ತೆಗೆದುಕೊಳ್ಳುವಿರಿ. ಪಾಪಾತ್ಮಗಳು ಶಕ್ತಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಪುಣ್ಯಾತ್ಮರಾದರೆ ಶಕ್ತಿ ಸಿಗೋದು. ಈ ಸಂಕಲ್ಪ ಮಾಡಿ ನಾವಾತ್ಮಗಳು ಸತೋಪ್ರಧಾನರಾಗಿದ್ದೆವು. ಯಾವಾಗಲೂ ಶುಭ ಭಾವನೆ ನೀಡಿ. ಎಲ್ಲರೂ ಸತೋಪ್ರಧಾನರಾಗುವರೇ ಎಂದಲ್ಲ, ಕೆಲವರು ಸತು ಆಗುವರಲ್ಲವೇ ಎಂದಲ್ಲ. ತಮ್ಮ ಪ್ರತಿ ತಿಳಿದುಕೊಳ್ಳಿ, ನಾವು ಮೊಟ್ಟ ಮೊದಲು ಸತೋಪ್ರಧಾನರೇ ಆಗಿದ್ದೆವು. ಈ ನಿಶ್ಚಯದಿಂದಲೇ ಸತೋಪ್ರಧಾನರಾಗುತ್ತೀರಿ. ನಾವು ಹೇಗೆ ಸತೋಪ್ರಧಾನರಾಗಲು ಸಾಧ್ಯ? ಪುನಃ ಜಾರಿ ಬೀಳುವಿರಿ. ನೆನಪಿನ ಯಾತ್ರೆಯಲ್ಲಿ ಇರೋದಿಲ್ಲ ಎಂದಲ್ಲ. ಎಷ್ಟು ಸಾಧ್ಯ ಅಷ್ಟು ಪುರುಷಾರ್ಥ ಮಾಡಿ. ತಮ್ಮನ್ನು ಆತ್ಮ ಎಂದು ತಿಳಿದು ಸತೋಪ್ರಧಾನರಾಗಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯ ಮಾತ್ರರು ತಮೋಪ್ರಧಾನರಾಗಿದ್ದಾರೆ. ನೀವು ಆತ್ಮರು ತಮೋಪ್ರಧಾನರಾಗಿದ್ದೀರಿ. ಈಗ ತಂದೆಯ ನೆನಪಿನಿಂದ ಆತ್ಮವನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕಾಗಿದೆ. ಜೊತೆ ಜೊತೆಗೆ ಸರ್ವಿಸನ್ನು ಮಾಡಿ, ಆಗ ಶಕ್ತಿ ಸಿಗುವುದು. ತಿಳಿದುಕೊಳ್ಳಿ, ಯಾರಾದರೂ ಸೇವಾ ಕೇಂದ್ರವನ್ನು ತೆರೆಯುತ್ತಾರೆಂದರೆ ಅನೇಕರ ಆಶೀರ್ವಾದಗಳು ಅವರಿಗೆ ಸಿಗುವುದು. ಯಾರಾದರೂ ಬಂದು ವಿಶ್ರಾಂತಿ ಪಡೆಯಲಿ ಎಂದು ಮನುಷ್ಯರು ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ.
ಆತ್ಮವು ಖುಷಿಯಾಗುತ್ತದಲ್ಲವೇ? ಅದರಲ್ಲಿರುವವರಿಗೆ ವಿಶ್ರಾಂತಿ ಸಿಗುತ್ತದೆ ಅಂದರೆ ಅವರ ಆಶೀರ್ವಾದಗಳು ಕಟ್ಟಿಸುವವರಿಗೆ ಸಿಗುತ್ತದೆ. ಅಂದಾಗ ಅದರ ಪರಿಣಾಮವೇನಾಗೋದು? ಇನ್ನೊಂದು ಜನ್ಮದಲ್ಲಿ ಸುಖಿಯಾಗಿರುವವರು, ಒಳ್ಳೆಯ ಮನೆಯೂ ಸಿಗುವುದು, ಮನೆಯ ಸುಖವೂ ಸಿಗುವುದು. ಹಾಗೆಂದು ಹೇಳಿ ಅವರೆಂದೂ ರೋಗಿಯಾಗುವುದಿಲ್ಲ ಎಂದಲ್ಲ. ಕೇವಲ ಒಳ್ಳೆಯ ಮನೆ ಸಿಗುವುದು, ಆಸ್ಪತ್ರೆಯನ್ನು ತೆರೆದರೆ ಆರೋಗ್ಯ ಚೆನ್ನಾಗಿರುವುದು, ವಿಶ್ವವಿದ್ಯಾಲಯವನ್ನು ತೆರೆದರೆ ಒಳ್ಳೆಯ ವಿದ್ಯಾಭ್ಯಾಸವಿರುವುದು. ಸ್ವರ್ಗದಲ್ಲಂತೂ ಈ ಆಸ್ಪತ್ರೆ ಇತ್ಯಾದಿಗಳಿರೋದೇ ಇಲ್ಲ. ಇಲ್ಲಿ ನೀವು ಪುರುಷಾರ್ಥದಿಂದ 21 ಜನ್ಮಗಳಿಗಾಗಿ ಪ್ರಾರಬ್ಧವನ್ನು ಮಾಡಿಕೊಳ್ಳುತ್ತೀರಿ. ಆದರೆ ಅಲ್ಲಿ ಯಾವುದೇ ಆಸ್ಪತ್ರೆ, ಕೋರ್ಟು, ಪೊಲೀಸರು ಇತ್ಯಾದಿ ಏನೂ ಇರುವುದಿಲ್ಲ. ನೀವೀಗ ಸುಖಧಾಮಕ್ಕೆ ನಡೆಯುತ್ತೀರಿ, ಅಲ್ಲಿ ಮಂತ್ರಿಗಳು ಸಹ ಇರುವುದಿಲ್ಲ. ಮಹಾರಾಜ ಮಹಾರಾಣಿಯರೇ ಶ್ರೇಷ್ಠಾತಿ ಶ್ರೇಷ್ಠರಾಗಿರುತ್ತಾರೆ. ಅಂದ ಮೇಲೆ ಅವರಿಗೆ ಮಂತ್ರಿಗಳ ಸಲಹೆಯೂ ಅವಶ್ಯಕತೆ ಇರುವುದಿಲ್ಲ. ಯಾವಾಗ ತಿಳುವಳಿಕೆ ಹೀನರಾಗುವರೋ, ವಿಕಾರಗಳಲ್ಲಿ ಬೀಳುವರೋ, ಆಗ ಅವರಿಗೆ ಇನ್ನೊಬ್ಬರ ಸಲಹೆ ಬೇಕಾಗುವುದು. ರಾವಣ ರಾಜ್ಯದಲ್ಲಿ ಸಂಪೂರ್ಣ ಬುದ್ಧಿಹೀನ ತುಚ್ಚಿ ಬುದ್ಧಿಯವರಾಗಿ ಬಿಡುತ್ತಾರೆ. ಆದ್ದರಿಂದ ವಿನಾಶದ ಮಾರ್ಗವನ್ನು ಹುಡುಕುತ್ತಿರುತ್ತಾರೆ. ತಂದೆಯು ತಿಳಿದುಕೊಳ್ಳುತ್ತಾರೆ, ನಾನು ವಿಶ್ವವನ್ನು ಇಷ್ಟು ಶ್ರೇಷ್ಠವನ್ನಾಗಿ ಮಾಡುತ್ತೇನೆ, ಆದರೆ ಇದು ಇನ್ನೂ ಕೆಳಗಿಳಿಯುತ್ತಲೇ ಹೋಗುತ್ತದೆ. ಈಗ ವಿನಾಶವು ಸಮ್ಮುಖದಲ್ಲಿಯೇ ಇದೆ. ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೀಗ ಮನೆಗೆ ಹೋಗಬೇಕಾಗಿದೆ. ನಾವು ಭಾರತದ ಸೇವೆ ಮಾಡಿ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡಿ ನಂತರ ರಾಜ್ಯ ಮಾಡುತ್ತೇವೆ. ಗಾಯನವೂ ಇದೆ, ಫಾಲೋ ಫಾದರ್. ತಂದೆಯು ಮಗನನ್ನು ಪ್ರತ್ಯಕ್ಷ ಮಾಡುವರು, ಮಗನು ತಂದೆಯನ್ನು ಪ್ರತ್ಯಕ್ಷ ಮಾಡುವರು. ಈ ಸಮಯದಲ್ಲಿ ಶಿವ ತಂದೆಯು ಬ್ರಹ್ಮಾರವರ ತಲೆಯಲ್ಲಿ ಬಂದು ನಮಗೆ ಓದಿಸುತ್ತಾರೆಂದು ಮಕ್ಕಳಿಗೆ ತಿಳಿದಿದೆ. ತಂದೆಯು ತಿಳಿಸಿಕೊಡುವುದೇ ಹೀಗೆ. ನಾವು ಬ್ರಹ್ಮನನ್ನು ಭಗವಂತ ಅಥವಾ ದೇವತೆ ಎಂದು ಹೇಳುವುದಿಲ್ಲ. ಇವರು ಪತಿತನಾಗಿದ್ದರು, ತಂದೆಯು ಪತಿತ ಶರೀರದಲ್ಲಿ ಪ್ರವೇಶ ಮಾಡಿದ್ದಾರೆ. ವೃಕ್ಷದಲ್ಲಿ ನೋಡಿ, ಮೇಲೆ ನಿಂತಿದ್ದಾರಲ್ಲವೇ, ಪತಿತನಾಗಿದ್ದಾರೆ. ನಂತರ ಕೆಳಗೆ ಪಾವನರಾಗಲು ತಪಸ್ಸು ಮಾಡಿ ನಂತರ ದೇವತೆಯಾಗುತ್ತಾರೆ. ತಪಸ್ಸು ಮಾಡುವವರು ಬ್ರಾಹ್ಮಣರಾಗಿದ್ದಾರೆ. ನೀವು ಬ್ರಹ್ಮ ಕುಮಾರ್ ಕುಮಾರ್ಯರೆಲ್ಲರೂ ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ಎಷ್ಟು ಸ್ಪಷ್ಟವಾಗಿದೆ. ಇದರಲ್ಲಿ ಯೋಗವು ಚೆನ್ನಾಗಿರಬೇಕು. ನೆನಪಿನಲ್ಲಿ ಇರುವುದಿಲ್ಲವೆಂದರೆ ಮುರಳಿಯಲ್ಲಿಯೂ ಆ ಶಕ್ತಿ ಇರುವುದಿಲ್ಲ. ಶಿವತಂದೆ ನೆನಪಿನಿಂದಲೇ ಶಕ್ತಿಯು ಸಿಗುತ್ತದೆ. ನೆನಪಿನಿಂದಲೇ ಸತೋಪ್ರಧಾನರಾಗುತ್ತೀರಿ. ಇಲ್ಲವಾದರೆ ಶಿಕ್ಷೆಗಳನ್ನು ಅನುಭವಿಸಿ ಕಡಿಮೆ ಪದವಿಯನ್ನು ಪಡೆಯುತ್ತೀರಿ. ಮೂಲ ಮಾತು ನೆನಪಿನದಾಗಿದೆ. ಇದಕ್ಕೆ ಭಾರತದ ಪ್ರಾಚೀನ ಯೋಗವೆಂದು ಹೇಳಲಾಗುತ್ತದೆ. ಜ್ಞಾನದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಹಿಂದಿನ ಋಷಿ ಮುನಿಗಳೂ ಸಹ ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲವೆಂದು ಹೇಳುತ್ತಿದ್ದರು. ನೀವು ಸಹ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈ ಪಂಚವಿಕಾರಗಳು ನಿಮ್ಮನ್ನು ಸಂಪೂರ್ಣ ಕನಿಷ್ಠರನ್ನಾಗಿ ಮಾಡಿವೆ.
ಈಗ ಈ ಹಳೆಯ ಪ್ರಪಂಚವು ಸುಟ್ಟು ಸಮಾಪ್ತಿಯಾಗುವುದಿದೆ, ಏನೂ ಉಳಿದಿಲ್ಲ. ನೀವೆಲ್ಲರೂ ನಂಬರ್ವಾರ ಪುರುಷಾರ್ಥದನುಸಾರ ತನು ಮನ ಧನದಿಂದ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆ ಮಾಡುತ್ತೀರಿ. ಪ್ರದರ್ಶನದಲ್ಲಿ ನಿಮ್ಮೊಂದಿಗೆ ಕೇಳಿದಾಗ ತಿಳಿಸಿ, ನಾವು ಬ್ರಹ್ಮಕುಮಾರ್ ಕುಮಾರ್ಯರು ತಮ್ಮದೇ ತನು ಮನ ಧನದಿಂದ ಶ್ರೀಮತನುಸಾರ ಸೇವೆ ಮಾಡಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಶ್ರೀಮತದಂತೆ ನಾವು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತೇವೆ ಎಂಬ ಮಾತನ್ನು ಗಾಂಧೀಜಿಯಂತೂ ಹೇಳುತ್ತಿರಲಿಲ್ಲ. ಇಲ್ಲಿ ಶ್ರೀ ಶ್ರೀ 108 ತಂದೆಯೂ ಕುಳಿತಿದ್ದಾರೆ. 108ರ ಮಾಲೆಯೂ ಮಾಡುತ್ತಾರೆ. ಮಾಲೆಯು ದೊಡ್ಡದಾಗುತ್ತದೆ. ಅದರಲ್ಲಿ 8ರಿಂದ 108ರ ಮಣಿಗಳು ಒಳ್ಳೆಯ ಪರಿಶ್ರಮ ಪಡುತ್ತಾರೆ. ನಂಬರ್ ವಾರಂತೂ ಅನೇಕರಿದ್ದಾರೆ, ಒಳ್ಳೆಯ ಪರಿಶ್ರಮ ಪಡುತ್ತಾರೆ. ರುದ್ರಯಜ್ಞವನ್ನು ಮಾಡಿದಾಗ ಸಾಲಿಗ್ರಾಮಗಳ ಪೂಜೆಯೂ ನಡೆಯುತ್ತದೆ. ಅವಶ್ಯವಾಗಿ ಅಂತಹ ಸೇವೆ ಮಾಡಿದ್ದಾರೆ. ಆದ ಕಾರಣವೇ ಪೂಜೆಯು ನಡೆಯುತ್ತದೆ. ನೀವು ಬ್ರಾಹ್ಮಣರು ಆತ್ಮಿಕ ಸೇವಾದಾರಿಗಳಾಗಿದ್ದೀರಿ. ಎಲ್ಲ ಆತ್ಮಗಳನ್ನು ಜಾಗೃತಗೊಳಿಸೋರಾಗಿದ್ದೀರಿ. ನಾನು ಆತ್ಮನಾಗಿದ್ದೇನೆಂಬುದನ್ನು ಮರೆತಾಗಲೇ ದೇಹಾಭಿಮಾನ ಬಂದು ಬಿಡುತ್ತದೆ. ನಾನು ಇಂಥವನಾಗಿದೆ ಎಂದು ತಿಳಿಯುತ್ತಾರೆ. ನಾನು ಆತ್ಮನಾಗಿದ್ದೇನೆ, ಈ ಹೆಸರು ಶರೀರದಾಗಿದೆ ಎಂದು ಯಾರಿಗೂ ತಿಳಿದಿಲ್ಲ. ನಾವಾತ್ಮಗಳು ಎಲ್ಲಿಂದ ಬರುತ್ತೇವೆ ಎಂದು ಯಾರಿಗೂ ವಿಚಾರವೇ ಇಲ್ಲ. ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಶರೀರದ ಬಾಣವು ಪಕ್ಕಾ ಆಗಿಬಿಟ್ಟಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈಗ ಹುಡುಗಾಟಿಕೆಯನ್ನು ಬಿಡಿ. ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ. ನೀವು ಯುದ್ಧದ ಮೈದಾನದಲ್ಲಿದ್ದೀರಿ. ಆದ್ದರಿಂದ ಆತ್ಮಾಭಿಮಾನಿಗಳಾಗಿ ಇದು ಆತ್ಮಗಳು ಮತ್ತು ಪರಮಾತ್ಮನ ಮೇಳವಾಗಿದೆ. ಆತ್ಮಗಳು ಮತ್ತು ಪರಮಾತ್ಮನು ಬಹಳ ಕಾಲ ಅಗಲಿದ್ದರೆಂಬ ಗಾಯನವಿದೆ. ಆದರೆ ಇದರ ಅರ್ಥವು ಅವರಿಗೆ ತಿಳಿದಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಿ, ನಾವು ಆತ್ಮಗಳು ತಂದೆಯ ಜೊತೆ ಇರುವವನಾಗಿದ್ದೇವೆ. ಅದು ಆತ್ಮಗಳ ಮನೆಯಾಗಿದೆ ಅಲ್ಲವೇ? ತಂದೆಯೂ ಅಲ್ಲಿದ್ದಾರೆ. ಅವರ ಹೆಸರಾಗಿದೆ ಶಿವ. ಶಿವ ಜಯಂತಿಯ ಗಾಯನವೂ ಇದೆ. ಇನ್ನಾವುದೇ ಹೆಸರನ್ನು ಕೊಡಬಾರದು. ತಂದೆಯು ತಿಳಿಸುತ್ತಾರೆ, ನನ್ನ ಮೂಲ ಹೆಸರಾಗಿದೆ ಕಲ್ಯಾಣಕಾರಿ ಶಿವ. ಕಲ್ಯಾಣಕಾರಿ ರುದ್ರನೆಂದು ಹೇಳುವುದಿಲ್ಲ, ಕಲ್ಯಾಣಕಾರಿ ಶಿವನೆಂದು ಹೇಳುತ್ತಾರೆ. ಕಾಶಿಯಲ್ಲಿಯೂ ಶಿವನ ಮಂದಿರವಿದೆಯಲ್ಲವೇ? ಅಲ್ಲಿಗೆ ಹೋಗಿ ಸಾಧುಗಳು ಮಂತ್ರವನ್ನು ಪಠಿಸುತ್ತಾರೆ. ಶಿವಕಾಶಿ ವಿಶ್ವನಾಥ ಗಂಗಾ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಯಾವ ಶಿವನನ್ನು ಕಾಶಿಯ ಮಂದಿರದಲ್ಲಿ ಕುಳಿಸಿದ್ದಾರೆಯೋ ಅವರಿಗೆ ವಿಶ್ವನಾಥನೆಂದು ಹೇಳುತ್ತಾರೆ.
ವಾಸ್ತವದಲ್ಲಿ ನಾನಂತೂ ವಿಶ್ವದ ನಾಥನಲ್ಲ, ನೀವೇ ವಿಶ್ವಕ್ಕೆ ನಾಥರಾಗುತ್ತೀರಿ, ನಾನಾಗೋದೇ ಇಲ್ಲ. ಬ್ರಹ್ಮತತ್ವಕ್ಕೂ ಸಹ ನೀವೇ ಒಡೆಯರಾಗುತ್ತೀರಿ. ಅದು ನಿಮ್ಮ ಮನೆಯಾಗಿದೆ. ಸತ್ಯುಗ ರಾಜಧಾನಿಯಲ್ಲ, ನನ್ನ ಮನೆಯಂತೂ ಬ್ರಹ್ಮತತ್ವವಾಗಿದೆ. ನಾನು ಸ್ವರ್ಗದಲ್ಲಿ ಬರೋದಿಲ್ಲ ಅಥವಾ ಒಡೆಯನೂ ಆಗೋದಿಲ್ಲ. ನನಗೆ ಶಿವ ತಂದೆ ಎಂದೇ ಹೇಳುತ್ತಾರೆ. ಪತಿತರನ್ನು ಪಾವನ ಮಾಡೋದೇ ನನ್ನ ಪಾತ್ರವಾಗಿದೆ. ಕೊಳಕಾದ ಬಟ್ಟೆಯನ್ನು ಒಗೆಯದರೆಂದು ಸಿಕ್ಕರು ಸಹ ಹೇಳುತ್ತಾರೆ. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಏಕ್ ಓಂಕಾರ ಎಂದು ಮಹಿಮೆ ಮಾಡುತ್ತಾರೆ. ಅಯೋನಿಜ ಎಂದರೆ ಜನ್ಮ ಮರಣ ರಹಿತ. ನಾನಂತೂ 84 ಜನ್ಮಗಳನ್ನು ತೆಗೆದುಕೊಳ್ಳೋದಿಲ್ಲ. ಇವರಲ್ಲಿ ಅಂದರೆ ಬ್ರಹ್ಮಾರಲ್ಲಿ ಪ್ರವೇಶ ಮಾಡುತ್ತೇನೆ. ಮನುಷ್ಯರು 84 ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ತಂದೆಯು ನನ್ನ ಜೊತೆ ಒಟ್ಟಿಗೆ ಕುಳಿತಿದ್ದಾರೆಂದು ಇವರ ಅಂದರೆ ಬ್ರಹ್ಮನ ಆತ್ಮಕ್ಕೆ ತಿಳಿದಿದೆ. ಆದರೂ ಸಹ ನೆನಪು ಮತ್ತೆ ಮತ್ತೆ ಮರೆತು ಹೋಗುತ್ತದೆ. ಈ ದಾದಾರವರ ಆತ್ಮವು ಹೇಳುತ್ತದೆ, ನಾನು ಬಹಳ ಪರಿಶ್ರಮ ಪಡಬೇಕಾಗುತ್ತದೆ. ತಂದೆಯು ನನ್ನ ಜೊತೆ ಕುಳಿತಿದ್ದಾರೆ, ಆದ್ದರಿಂದ ಚೆನ್ನಾಗಿರುತ್ತದೆ ಎಂದಲ್ಲ. ತಂದೆಯು ನನ್ನ ಜೊತೆ ಇದ್ದಾರೆ, ನನ್ನ ಬಳಿ ಇದ್ದಾರೆ ಎಂಬುದನ್ನು ತಿಳಿದುಕೊಂಡಿದ್ದೇನೆ. ಈ ಶರೀರಕ್ಕೆ ಅವರು ಮಾಲೀಕರಿದ್ದರಂತೆ. ಆದರೂ ಸಹ ತಂದೆಯು ನೆನಪನ್ನು ಮರೆತು ಬಿಡುತ್ತೇನೆ. ತಂದೆಗೆ ಈ ಮನೆಯನ್ನು ಅಂದರೆ ಶರೀರ ಇರುವುದಕ್ಕೆ ಕೊಟ್ಟಿದ್ದೇನೆ. ಆದರೆ ನಾನು ಒಂದು ಮೂಲೆಯಲ್ಲಿ ಕುಳಿತಿದ್ದೇನೆ. ತಂದೆಯು ದೊಡ್ಡ ವ್ಯಕ್ತಿ ಆದರಲ್ಲವೇ? ವಿಚಾರ ಮಾಡುತ್ತೇನೆ, ಮಾಲೀಕ ನನ್ನ ಪಕ್ಕದಲ್ಲೇ ಕುಳಿತಿದ್ದಾರೆ, ಇದು ಅವರ ರಥವಾಗಿದೆ, ಅವರು ಇದರ ಸಂಭಾಲನೆ ಮಾಡುತ್ತಾರೆ. ಶಿವ ತಂದೆಯು ನನಗೆ ತಿನ್ನಿಸುತ್ತಾರೆ, ನಾನು ಅವರ ರಥವಾಗಿದ್ದೇನೆ ಅಂದ ಮೇಲೆ ಏನಾದರೂ ನನಗೆ ಉಪಚಾರ ಮಾಡುತ್ತಾರೆ. ಈ ಖುಷಿಯಲ್ಲಿ ತಿನ್ನುತ್ತೇನೆ. ಆದರೆ 2 ನಿಮಿಷಗಳ ನಂತರ ಮರೆತು ಹೋಗುತ್ತೇನೆ. ಆಗ ತಿಳಿಯುತ್ತೇನೆ, ಮಕ್ಕಳಿಗೆ ಇನ್ನೆಷ್ಟು ಪರಿಶ್ರಮವಾಗುವುದು. ಆದ್ದರಿಂದ ತಂದೆಯು ತಿಳಿಸುತ್ತಿರುತ್ತಾರೆ, ಸಾಧ್ಯವಾದಷ್ಟು ತಂದೆಯನ್ನು ನೆನಪು ಮಾಡಿ, ಇದರಲ್ಲಿ ಬಹಳ ಬಹಳ ಲಾಭವಿದೆ. ಇಲ್ಲಂತೂ ಚಿಕ್ಕ ಮಾತಿಗೆ ಬೇಸರವಾಗಿ ವಿದ್ಯಾಭ್ಯಾಸವನ್ನು ಬಿಟ್ಟು ಬಿಡುತ್ತಾರೆ. ಬಾಬಾ ಬಾಬಾ ಎಂದು ಹೇಳಿ ಮತ್ತೆ ವಿಚ್ಛೇದನ ಕೊಟ್ಟು ಬಿಡುತ್ತಾರೆ. ತಂದೆಯನ್ನು ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಜ್ಞಾನವನ್ನು ಕೇಳುತ್ತಾರೆ, ಹೇಳುತ್ತಾರೆ. ದಿವ್ಯ ದೃಷ್ಟಿಯಿಂದ ಸ್ವರ್ಗವನ್ನು ನೋಡುತ್ತಾರೆ, ರಾಸ್ ಮಾಡುತ್ತಾರೆ. ಅಹೋ ಮಾಯೆ, ನನಗೆ ವಿಚ್ಛೇದನವನ್ನು ಕೊಟ್ಟು ಓಡಿ ಹೋಗುತ್ತಾರೆ. ಯಾವ ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರಿಗೆ ವಿಚ್ಛೇದನವನ್ನು ಕೊಟ್ಟು ಬಿಡುತ್ತಾರೆ. ಒಳ್ಳೊಳ್ಳೆ ಮಕ್ಕಳೂ ಸಹ ವಿಚ್ಛೇದನವನ್ನು ಕೊಟ್ಟು ಬಿಡುತ್ತಾರೆ. ಈಗ ನಿಮಗೆ ಮಾರ್ಗವನ್ನು ತಿಳಿಸಲಾಗುತ್ತದೆ. ಸ್ಥೂಲವಾಗಿ ಕೈಯನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಾರೆಂದಲ್ಲ. ಈ ಕಣ್ಣುಗಳಿಂದಲೇ ಗಳಿಂದಂತೂ ನೀವು ಕುರುಡರಲ್ಲ. ನಿಮಗೆ ಜ್ಞಾನದ ಮೂರನೇ ನೇತ್ರವು ಸಿಗುತ್ತದೆ. ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ. ಈ ರೀತಿ ಈ 84 ಜನ್ಮಗಳ ಚಕ್ರವು ಬುದ್ಧಿಯಲ್ಲಿ ತಿರುಗಬೇಕು. ನಿಮ್ಮ ಹೆಸರಾಗಿದೆ ಸ್ವದರ್ಶನ ಚಕ್ರಧಾರಿ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ, ಮತ್ಯಾರ ನೆನಪು ಇರಬಾರದು. ಕೊನೆಯಲ್ಲಿ ಇದೇ ಸ್ಥಿತಿ ಇರಲಿ. ಹೇಗೆ ಸ್ತ್ರೀಗೆ ಪುರುಷನೊಂದಿಗೆ ಪ್ರೀತಿ ಇರುತ್ತದೆ, ಅವರದು ದೈಹಿಕ ಪ್ರೀತಿ, ಇಲ್ಲಿ ನಿಮ್ಮದು ಆತ್ಮಿಕ ಪ್ರೀತಿಯಾಗಿದೆ. ನೀವು ಏಳುತ್ತಾ ಕುಳಿತುಕೊಳ್ಳುತ್ತಾ ಪತಿಯರ ಪತಿ, ತಂದೆಯರ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಪ್ರಪಂಚದಲ್ಲಿ ಇಂಥ ಅನೇಕ ಮಹಿಮೆಗಳಿವೆ. ಎಲ್ಲ ಸ್ತ್ರೀ ಪುರುಷ ಹಾಗೂ ಪರಿವಾರದ ಪರಸ್ಪರ ಬಹಳ ಪ್ರೀತಿ ಇರುತ್ತದೆ. ಮನೆಯು ಸ್ವರ್ಗದಂತಿರುತ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಐದಾರು ಮಕ್ಕಳು ಒಟ್ಟಿಗೆ ಇರುತ್ತಾರೆ. ಮುಂಜಾನೆ ಬೇಗನೆ ಎದ್ದು ಪೂಜೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಮನೆಯಲ್ಲಿ ಯಾವುದೇ ಜಗಳ ಕಲಹವಿಲ್ಲ, ಏಕರಸವಾಗಿರುತ್ತದೆ. ಇನ್ನು ಕೆಲವೊಂದು ಕಡೆ ಒಂದೇ ಮನೆಯಲ್ಲಿ ಒಬ್ಬರು ರಾಧಾಸ್ವಾಮಿಯರ ಶಿಷ್ಯರಾಗಿದ್ದಾರೆ, ಇನ್ನೊಬ್ಬರು ಧರ್ಮವನ್ನೇ ಮಾಡೋದಿಲ್ಲ ಅಂಥವರು ಇರುತ್ತಾರೆ. ಚಿಕ್ಕ ಮಾತಿಗೆ ಬೇಸರವಾಗಿ ಬಿಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಈ ಅಂತಿಮ ಜನ್ಮದಲ್ಲಿ ಪೂರ್ಣ ಪುರುಷಾರ್ಥ ಮಾಡಿ, ತಮ್ಮ ಹಣವನ್ನು ಸಹ ಸಫಲ ಮಾಡಿ, ತಮ್ಮ ಕಲ್ಯಾಣ ಮಾಡಿಕೊಳ್ಳಿ. ಆಗ ಭಾರತದ ಕಲ್ಯಾಣವಾಗುವುದು. ನಾವು ಶ್ರೀಮತನುಸಾರ ಪುನಃ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತೇವೆಂದು ನಿಮಗೆ ತಿಳಿದಿದೆ. ನೆನಪಿನ ಯಾತ್ರೆಯಿಂದ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳೋದ್ರಿಂದ ನೀವು ಚಕ್ರವರ್ತಿ ರಾಜರಾಗುತ್ತಿದ್ದೀರಿ. ನಂತರ ಇಳಿಯುವುದು ಆರಂಭವಾಗುವುದು. ಮತ್ತೆ ಅಂತ್ಯದಲ್ಲಿ ತಂದೆಯು ಬಂದು ಬಿಡುತ್ತಾರೆ. ಶ್ರೀಮಂತಂತೆ ನಡೆಯುವುದರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ತಂದೆಯು ಗಲ್ಲಿಗೇರಿಸುವುದಿಲ್ಲ. ಮೊಟ್ಟ ಮೊದಲನೇದಾಗಿ ತಿಳಿಸುತ್ತಾರೆ, ಮಕ್ಕಳೇ ಪವಿತ್ರರಾಗಿ ಮತ್ತು ತನ್ನನ್ನು ನೆನಪು ಮಾಡಿ. ಸತ್ಯಯುಗದಲ್ಲಿ ಯಾರೂ ಪತಿತರಿರುವುದಿಲ್ಲ. ದೇವಿ ದೇವತಾಗಳು ಸಹ ಕೆಲವರೇ ಇರುತ್ತಾರೆ. ಮತ್ತೆ ನಿಧಾನ ನಿಧಾನವಾಗಿ ವೃದ್ಧಿಯಾಗುತ್ತದೆ. ದೇವತೆಗಳು ಬೀಜ ವೃಕ್ಷವಾಗಿ, ಚಿಕ್ಕ ವೃಕ್ಷವಾಗಿದ್ದಾರೆ. ನಂತರ ಎಷ್ಟೊಂದು ವೃದ್ಧಿಯಾಗಿ ಬಿಡುತ್ತದೆ. ಆತ್ಮಗಳೆಲ್ಲರೂ ಬರುತ್ತಿರುತ್ತಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಆತ್ಮಿಕ ಸೇವಾಧಾರಿಗಳಾಗಿ ಆತ್ಮಗಳನ್ನು ಜಾಗೃತ ಮಾಡುವ ಸೇವೆ ಮಾಡಬೇಕಾಗಿದೆ.
ತನು ಮನ ಧನದಿಂದ ಸೇವೆ ಮಾಡಿ ಶ್ರೀಮತಂತೆ ರಾಮರಾಜ್ಯದ ಸ್ಥಾಪನೆಗೆ ನಿಮಿತ್ತರಾಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಸ್ವದರ್ಶನ ಚಕ್ರಧಾರಿಗಳಾಗಿ 84 ಜನ್ಮಗಳ ಚಕ್ರವನ್ನು ಬುದ್ಧಿಯಲ್ಲಿ ತಿರುಗಿಸ್ತಿರಬೇಕು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ, ಬೇರೆ ಯಾರನ್ನೂ ನೆನಪು ಮಾಡಬಾರದು. ಎಂದೂ ಯಾವುದೇ ಮಾತಿನಿಂದ ಬೇಸರವಾಗಿ ವಿದ್ಯೆಯನ್ನು ಬಿಟ್ಟು ಬಿಡಬಾರದು. ಇವತ್ತಿನ ಶ್ಲೋಗನ್ ಆಗಿದೆ, ಸಂಘಟನೆಯಲ್ಲಿರುತ್ತಾ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನ ಮಾಡುವಂತಹ ಸದಾ ಶಕ್ತಿಶಾಲಿ ಆತ್ಮಾಭವ. ಸಂಘಟನೆಯಲ್ಲಿ ಒಬ್ಬರನ್ನೊಬ್ಬರನ್ನು ನೋಡುತ್ತಾ ಉಮಂಗ್ ಉತ್ಸಾಹ ಬರುತ್ತದೆ. ಅಂದಾಗ ಹುಡುಗಾಟಿಕೆಯೂ ಬರುತ್ತದೆ. ಯೋಚಿಸುತ್ತಾರೆ, ಇವರು ಮಾಡುತ್ತಾ ನೀವು ಮಾಡಿದರೆಂದರೆ ಏನಾಯಿತು? ಆದ್ದರಿಂದ ಸಂಘಟನೆಯಿಂದ ಶ್ರೇಷ್ಠರಾಗುವ ಸಹಯೋಗವನ್ನು ತೆಗೆದುಕೊಳ್ಳಿ. ಪ್ರತಿ ಕರ್ಮವನ್ನು ಮಾಡೋದಕ್ಕೆ ಮೊದಲು ವಿಶೇಷವಾಗಿ ಈ ಗಮನ ಅಥವಾ ಲಕ್ಷ್ಯವಿರಲಿ. ನಾನು ಸ್ವಯಂವನ್ನು ಸಂಪನ್ನ ಮಾಡಿಕೊಂಡು ರಾಯಲ್ ಅಥವಾ ಸ್ಯಾಂಪಲ್ ಆಗಬೇಕಾಗಿದೆ. ನಾನು ಮಾಡಿ ಅನ್ಯರಿಗೆ ಮಾಡಿಸಬೇಕಾಗಿದೆ. ನಂತರ ಮತ್ತೆ ಮತ್ತೆ ಈ ಲಕ್ಷ್ಯವನ್ನು ಇಮರ್ಜ್ ಮಾಡಿಕೊಳ್ಳಿ. ಲಕ್ಷ್ಯ ಮತ್ತು ಲಕ್ಷಣವನ್ನು ಸರಿಸಮಾನ ಮಾಡುತ್ತಾ ನಡೆಯುತ್ತೀರೆಂದರೆ ಶಕ್ತಿಶಾಲಿಯಾಗಿ ಬಿಡುತ್ತೀರಿ. ಇವತ್ತಿನ ಶ್ಲೋಗನ್ ಆಗಿದೆ, ಅಂತ್ಯದಲ್ಲಿ ತೀವ್ರವಾಗಿ ಹೋಗಬೇಕೆಂದರೆ ಸಾಧಾರಣ ಮತ್ತು ವ್ಯರ್ಥ ಸಂಕಲ್ಪದಲ್ಲಿ ಸಮಯವನ್ನು ಕಳೆಯಬಾರದು. ಇವತ್ತಿನ ಅವ್ಯಕ್ತ ಸೂಚನೆ, ಸಹಜವಾಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವವಾಗಲಿ. ಯಾರು ಪ್ರಿಯರಾಗಿರುತ್ತಾರೆ ಅವರನ್ನು ನೆನಪು ಮಾಡಲಾಗುವುದಿಲ್ಲ. ಅವರ ನೆನಪು ಸ್ವತಃ ಬರುತ್ತದೆ. ಕೇವಲ ಹೃದಯದ ಪ್ರೀತಿ ಇರಲಿ, ಸತ್ಯ ಮತ್ತು ನಿಸ್ವಾರ್ಥವಾಗಿರಲಿ. ಯಾವಾಗ ನನ್ನ ಬಾಬಾ ಪ್ರಿಯ ಬಾಬಾ ಎಂದು ಹೇಳುತ್ತೀರಿ, ಪ್ರಿಯರನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ಮತ್ತು ನಿಸ್ವಾರ್ಥ ಪ್ರೀತಿ ತಂದೆಯನ್ನು ಬಿಟ್ಟರೆ ಬೇರೆ ಯಾವ ಆತ್ಮನಿಂದಲೂ ಸಿಗಲು ಸಾಧ್ಯವಿಲ್ಲ. ಅದಕ್ಕೆ ಎಂದೂ ನಿಸ್ವಾರ್ಥ ಭಾವನೆ ನೆನಪು ಮಾಡಬೇಡಿ. ಬಾಬಾ ತಿಳಿಸ್ಕೊಡ್ತಿದ್ರೆ ಬಾಬಾನ ನಿಸ್ವಾರ್ಥ ಭಾವನೆಯಿಂದ ನೆನಪು ಮಾಡಬೇಕು ಹೊರತು ಸ್ವಾರ್ಥ ಭಾವನೆಯಿಂದ ನೆನಪು ಮಾಡಬೇಡಿ. ನಿಸ್ವಾರ್ಥ ಪ್ರೀತಿಯಲ್ಲಿ ಲವಲೀನರಾಗಿ ಬಿಡಿ. Okay, Om Shanti. Have a nice day. Take care.